ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಹೊರಿಸಿ ಬ್ಲ್ಯಾಕ್ ಮೇಲರ್ ಅಬ್ರಾ ಎಂಬವರ ದೂರಿನ ಮೇಲೆ ಇವತ್ತಿನ ದಿವಸ ರಾಜ್ಯಪಾಲರು ಪೂರ್ವಗ್ರಹ ಪೀಡಿತರಾಗಿ ಶೋಕಾಸ್ ನೋಟಿಸನ್ನು ನೀಡಿದ್ದಾರೆ. ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನು ನೂರ ಮೂವತ್ತಾರು ಸೀಟುಗಳನ್ನು ತೊಗೊಂಡು ಬಂದು ಪ್ರಜಾಪ್ರಭುತ್ವದ ಅಡಿಯಲ್ಲಿ ಅವರು ವಿಧಾನಸಭಾ ಸದಸ್ಯರ ಒಂದು ಅಭಿಪ್ರಾಯದ ಮೇಲೆ ಮುಖ್ಯಮಂತ್ರಿಗಳಾಗಿ ಕರ್ನಾಟಕ ರಾಜ್ಯದಲ್ಲಿ ಯಶಸ್ವಿಯಾಗಿ ರಾಜಕಾರಣವನ್ನು ಮಾಡ್ಕೊಂಡು ಬರ್ತಾಯಿದ್ದಾರೆ. ಇವರು ನಲವತ್ತೈದು ವರ್ಷದ ರಾಜಕೀಯ ಚರಿತ್ರೆಯಲ್ಲಿ ಯಾವುದೇ ರೀತಿಯಾದಂಥ ಗುರುತರವಾದಂಥ ಆಪಾದನೆಗಳಿರ್ಬೋದು, ಅವ್ರ ಮೇಲೆ ಯಾವ ಹಗರಣಗಳಿರ್ಬೋದು, ಯಾವುದು ಇಲ್ಲದೇ ಇರೋದ್ರಿಂದ ಅವ್ರ ಮೇಲೆ ಒಂದು ಕಪ್ಪು ಚುಕ್ಕೆಯನ್ನು ನಿರ್ಮಾಣ ನಿರ್ಮಿಸಬೇಕು ಅನ್ನೋವಂಥ ಕಾರಣಕ್ಕೋಸ್ಕರ ಈ ರಾಜಕೀಯ ಉದ್ದೇಶದಿಂದ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವರು ಅವರ ಮೇಲೆ ಒಂದು ಆಪಾದನೆಯನ್ನು ಮಾಡ್ತಾಯಿದ್ದಾರೆ. ಈ ಕಾರಣಕ್ಕೋಸ್ಕರ ಇವತ್ತು ಪಾದಯಾತ್ರೆಯನ್ನು ಹಮ್ಮಿಕೊಳ್ಳೋಕ್ಕೆ ಹೊರಟಿದ್ದಾರೆ. ಯಾವ ನೈತಿಕತೆ ಇಟ್ಕೊಂಡು ಪಾದಯಾತ್ರೆ ಮಾಡ್ತಾಯಿದ್ದಾರೆ ಅಂತ ಗೊತ್ತಿಲ್ಲ. ಯಡಿಯೂರಪ್ಪನವ್ರ ಮಗ ಇವತ್ತು ರಾಜ್ಯ ಬಿ ಜೆ ಪಿನಲ್ಲಿ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಇವರು ತಂದೆ ಪರವಾಗಿ ಚೆಕ್ ಮುಖಾಂತರ ಲಂಚವನ್ನು ಪಡೆದಂಥ ವ್ಯಕ್ತಿ ಸಿದ್ದರಾಮಯ್ಯನವ್ರಿಗೆ ಬುದ್ಧಿ ಹೇಳೋ ಮಟ್ಟಕ್ಕೆ ಈ ರಾಜ್ಯದ ಜನತೆ ಇದನ್ನು ತೀರ್ಮಾನ ಮಾಡಬೇಕಾಗಿದೆ. ಕುಮಾರಸ್ವಾಮಿ ಅವರು ಅವರಿಗೆ ಯಾವುದೇ ಜಮೀನನ್ನು ಮೂಡಾಗೆ ಅಕ್ವೈರ್ ಆಗದೇ ಇದ್ರೂ ಅವರು ಸೈಟ್ಗಳನ್ನ ಪಡ್ಕೊಂಡಿದ್ದಾರೆ ಕುಟುಂಬಸ್ಥರು. ಅದಕ್ಕೆ ಅವರು ಸ ಉತ್ತರ ಕೊಡಬೇಕಾಗಿದೆ. ಇವತ್ತು ಯಾವ ಕಾರಣಕ್ಕೆ ಶೋಕಾಸ್ ನೋಟಿಸನ್ನು ರಾಜ್ಯಪಾಲರು ಸಿದ್ದರಾಮಯ್ಯವರು ಕೊಟ್ಟಿದ್ದಾರೆ, ಅದರಲ್ಲಿ ಏನು ಅರ್ಥ ಇದೆ? ಅವರು ಕಾನೂನು ಪ್ರಕಾರ ಅವರು ಶ್ರೀಮತಿಯವರ ಅಣ್ಣ ಜಮೀನನ್ನು ಪರ್ಚೇಸ್ ಮಾಡಿದ್ದಾರೆ, ಅವ್ರಿಗೆ ಬ ಗಿಫ್ಟ್ ಡೀಡ್ ಮಾಡಿದ್ದಾರೆ. ಅವರು ಅದಕ್ಕೆ ಬದಲಿ ನಿವೇಶನವನ್ನು ಕೊಟ್ಟಿದ್ದಾರೆ. ಅವ್ರು ಇಲ್ಲೇ ಕೊಡಿ ಅಂತ ಅರ್ಜಿ ಕೊಟ್ಟಿಲ್ಲ, ಎಲ್ಲೋ ನಮಗೆ ಬದಲಿ ನಿವೇಶನ ಕೊಡಿ ಅಷ್ಟು ಕೊಟ್ಟಿದ್ದಾರೆ. ಅವ್ರು ಕೊಟ್ಟಿರೋದು ವಿವರಿಸ್ಕೊಂಡ್ರೆ. ಅದಕ್ಕೆ ಸಿದ್ದರಾಮಯ್ಯನವರ ಒಂದು ಲೆಟ್ರ್ ಆಗಲಿ ಅಥವಾ ಅಧಿಕಾರದ ಅವಧಿಯಲ್ಲಾಗಲಿ ಅವ್ರು ಪಡ್ಕೊಂಡಿಲ್ಲ. ಬಿ ಜೆ ಪಿ ಅವಧಿಯಲ್ಲಿ ಅವರು ಸೈಟ್ಗಳನ್ನ ಪಡ್ಕೊಂಡಿದ್ದಾರೆ. ರಾಜಕೀಯ ಉದ್ದೇಶದಿಂದ ಸಿದ್ದರಾಮಯ್ಯನವರ ಏನು ಒಂದು ಕಳಂಕರಹಿತವಂಥ ರಾಜಕಾರಣದ ಮೇಲೆ ಒಂದು ಮಸಿಯನ್ನು ಎರಚುವಂಥ ಕಾ ರೀತಿಯಲ್ಲಿ ದುರುದ್ದೇಶ ಉದ್ದೇಶದಿಂದ ಇವರು ಮಾಡ್ತಾಯಿದ್ದಾರೆ. ಜನ ಇದರ ಬಗ್ಗೆ ರೊಚ್ಚಿಗೇಳಬೇಕಾಗಿದೆ. ಇವತ್ತಿನ ದಿವಸ ಅವರ ಪರವಾಗಿ ನಾವು ನಿಲ್ಲಬೇಕಾಗಿದೆ. ಯಾಕೆ ನಿಲ್ಲಬೇಕಾಗಿದೆ ಅಂತಂದರೆ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಜಾತಿವಾರು ಜನಗಣತಿ ವರದಿಯನ್ನು ಸ್ವೀಕಾರ ಮಾಡೋದು ಸರ್ಕಾರದ ಕೈನಲ್ಲಿದೆ. ಈ ವರದಿಯನ್ನು ತಗೊಂಡು ಬಂದರೆ ನಾಳೆ ದಿವಸ ಎಲ್ಲ ಶೋಷಿತ ವರ್ಗಗಳು, ಧ್ವನಿ ಇಲ್ಲದಂಥ ಸಮಾಜಗಳಿಗೆ ಧ್ವನಿ ಬರ್ತದೆ. ಆ ಕಾರಣದಿಂದ ಪ್ರಬಲ ಸಮುದಾಯಗಳು ಅದನ್ನು ಒಂದು ನಿಲ್ಲಿಸೋ ಉದ್ದೇಶದಿಂದ, ಆ ವರದಿಯನ್ನು ಜಾರಿ ಮಾಡೋಕ್ಕೆ ಕೊಡದೇ ಇರೋ ಉದ್ದೇಶದಿಂದ ಈ ಪಿತೂರಿನ ಮಾಡ್ತಾ ಇದ್ದಾರೆ ಅಂತ ಹೇಳೋಕ್ಕೆ ನಾನು ಇಚ್ಛೆ ಪಡ್ತೀನಿ. ರಾಜ್ಯದ ಜನ ಸಿದ್ದರಾಮಯ್ಯವ್ರ ಪರವಾಗಿ ಧ್ವನಿ ಎತ್ತಿ ನೈತಿಕವಾದಂಥ ಬೆಂಬಲವನ್ನು ನಾವೆಲ್ಲರೂ ಸಿದ್ದರಾಮಯ್ಯವ್ರಿಗೆ ಸೂಚಿಸುವಂಥ ಒಂದು ಅವಶ್ಯಕತೆ ಇದೆ ಅಂತ ನಾನಂತೂ ಭಾವಿಸಿದ್ದೀನಿ. ಆ ನೂರಕ್ಕೆ ನೂರು ಷಡ್ಯಂತ್ರ ಇದು. ಇಲ್ಲ ಸಲ್ಲದ ಆರೋಪ ಮಾಡ್ತಾ ಇದ್ದಾರೆ. ಇದರಲ್ಲಿ ಯಾವ್ದಾದ್ರು ಒಂದು ಉರುಳಿದೆಯಾ ಇದರಲ್ಲಿ? ಈಗ ವಾಲ್ಮೀಕಿ ಹಗರಣ ಇರ್ಬೋದು. ವಾಲ್ಮೀಕಿ ಹಗರಣದಲ್ಲಿ ಮಂತ್ರಿಗಳು ರಾಜೀನಾಮೆ ತಗೊಂಡಿದ್ದಾರೆ, ಎನ್ಕ್ವೈರಿ ನಡೀತಾ ಇದೆ, ಎಸ್ ಐ ಟಿ ಎನ್ಕ್ವೈರಿ ನಡೀತಾ ಇದೆ, ಅರೆಸ್ಟ್ ಮಾಡಿದ್ದಾರೆ ಅವ್ರನ್ನ. ಅದರಲ್ಲಿ ಸಿದ್ದರಾಮಯ್ಯವ್ರ ಪಾತ್ರ ಏನು ಬರುತ್ತೆ? ಫೈನಾನ್ಸ್ ಮಿನಿಸ್ಟ್ರ್ ಇರ್ಬೋದು, ಫೈನಾನ್ಸ್ ಮಿನಿಸ್ಟ್ರ್ ಇದ್ದರೆ ಮೂರು ಲಕ್ಷ ಚಿಲ್ಲರೆ ಕೋಟಿ ಏನು ಬಡ್ಜೆಟ್ ಇದೆ, ಎಲ್ಲ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದಲೇ ಹೋಗಬೇಕು. ಹಂಗಂತೇಳಿ ಹಗರಣಕ್ಕೆ ಸಪ್ರೇಟಾಗಿ ಏನಾದರೂ ಇದಕ್ಕೆ ಬರುತ್ತಾ? ಏನು ಅದು ಸ ಅರ್ಥನೇ ಇಲ್ಲ ಅದಕ್ಕೆ ಅವ್ರು ಮಾತಾಡೋ ರೀತಿಯಲ್ಲಿ. ಹೌದೌದು, ಖಂಡಿತವಾಗಿ ಇದು ಕೇಂದ್ರ ಸರ್ಕಾರದ ಪಿತೂರಿ ಹಾಗೂ ರಾಜ್ಯ ಸರ್ಕಾರದ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮುಖಂಡರ ಇವರ ಏನು ಪ್ರಸಿದ್ಧಿ, ಒಂದು ಒಳ್ಳೆಯ ರಾಜಕಾರಣಿ, ಹಿಂದುಳಿದ ಜಾತಿಗಳ ಹರಿಕಾರ ಅಂತ ಏನಿದೆ, ಇವರನ್ನು ಮುಗಿಸ್ಬಿಟ್ರೆ ನಾಳೆ ದಿವಸ ಬೇರೆ ಯಾರೂ ಇಲ್ಲ ಈ ರಾಜ್ಯದಲ್ಲಿ. ಪ್ರಬಲ ಜಾತಿಗಳು ಅವರ ರಾಜಭಾರ ಮಾಡಿ ಹಿಂದುಳಿದ ಜಾತಿಗಳನ್ನು ತುಳಿದು ಅವ್ರಿಗೆ ಅವರ ಹಕ್ಕುಗಳನ್ನು ದಮನ ಮಾಡುವಂಥ ರೀತಿಯಲ್ಲಿ ಇವತ್ತು ರಾಜ ಕರ್ನಾಟಕ ರಾಜ್ಯದಲ್ಲಿ ರಾಜಕಾರಣ ನಡೀತಾ ಇದೆ. ಎಲ್ಲರೂ ಇವತ್ತಿನ ದಿವಸ ಶೋಷಿತ ಎಲ್ಲ ಸಮಾಜಗಳು, ಸರಿಸುಮಾರು ಇನ್ನೂರ ತೊಂಬತ್ತು ಜಾತಿಗಳು ನಾವೆಲ್ಲ ಒಗ್ಗೂಡಿದ್ದೀವಿ. ಶೋಷಿತ ಸಮಾಜಗಳು, ಹಿಂದುಳಿದ ಜಾತಿಗಳು ಒಕ್ಕೂಟ, ರಾಜ ಕುರುಬರ ಸಂಘ ಎಲ್ಲ ಜಂಟಿಯಾಗಿ ನಾವು ಹೋರಾಟವನ್ನು ಮಾಡ್ತಾಯಿದ್ದೀವಿ. ಇವತ್ತನ್ನು ಸೋಮವಾರದ ದಿವಸ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಜಿ ಜಿಲ್ಲಾಧಿಕಾರಿಗಳು ಮತ್ತು ತಹಸೀಲ್ದಾರ್ ಮುಖಾಂತರ ರಾಜ್ಯಪಾಲರಿಗೆ ಮನವಿಗಳನ್ನು ಸಲ್ಲಿಸ್ತಾ ಇದ್ದೀವಿ. ಆಮೇಲೆ ಏಳನೇ ತಾರೀಕು ಬೆಂಗಳೂರಿನಲ್ಲಿ ಫ್ರೀಡಮ್ ಪಾರ್ಕ್ನಲ್ಲಿ ರಾಜಭವನ್ ಚಲೋ ಅಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಏನೇ ಆಗಲಿ, ರಕ್ತಪಾತ ಆಗಲಿ, ಜೀವ ಹೋದರೂ ಸರಿ, ನಾವು ಸಿದ್ದರಾಮಯ್ಯ ಬೆನ್ನು ನಿಂದೇ ನಿಲ್ತೀವಿ. ನಾವು ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನವ್ರಿಗೆ ತೊಂದರೆ ಆಗಿ ಬಿಡೋದಿಲ್ಲ. ರಾಜ್ಯಪಾಲರನ್ನ ನಾವು ರಾಜಭವನಕ್ಕೆ ಘೇರಾವ್ ಮಾಡೇ ಮಾಡ್ತೀವಿ.